ಮಗ ಮಗ ರಶ್ಮಿ ರಶ್ಮಿ. ಅಜ್ಜಿ ಹೇಳಿ ಅಜ್ಜಿ. ಬಾಯ್ಲಿ ಬಾ ಕುತ್ಕೊಂಚೂರ ಮಾತಾಡ್ಬೇಕು ನೀನು ಕುಟೆ. ಅಜ್ಜಿ ಏನಜ್ಜಿ ಏನು ಮಾತಾಡ್ಬೇಕು ಅಂದ್ರೆ ಸುಮ್ಮನೆ ಕೂತಿದ್ದೀರಾ? ಅದೇನು ಮಾತಾಡಿ. ಅಯ್ಯೋ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ ಕಣ್ ಮಗ. ನೀನು ಬೇಜಾರು ಮಾಡ್ಕೊಬೇಡ ಮಗ. ನೋಡು ಯಾವ ಮಟ್ಟಕ್ಕೆ ಮಾಡ್ಬಿಟ್ಟ ಮಾದೇವ, ನಿಜಕ್ಕೂ ಹೊಟ್ಟೆ ಉರಿತದೆ. ಏನು ಮಾಡಿಯೇ? ಆ ಇವತ್ತು ಹೆಣ್ಣು ಮೂಗೆಣ್ಣು ಹಿಂಗೆ ಬಸ್ರಾಗ್ಬಿಟ್ಟದೆ. ಈಗ ಇನ್ಯಾರೋ ಮದುವೆ ಮಾಡ್ಕೊಂಡರು. ಅದಲ್ದೇ ಪೊಲೀಸಪ್ಪ ಆ ಹುಡುಗಿ ಜವಾಬ್ದಾರಿ ನಿಮ್ಮದೇ, ನೀವು ಆ ಹುಡುಗಿಗನ ಇರೋ ಗಂಟ್ಲು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ ನೀವೊಂದು ನೀವೇ ನೋಡ್ಕೋಬೇಕು ಚೆನ್ನಾಗಿ ಅಂತ ಪೊಲೀಸಪ್ಪರು ಹೇಳ್ಬಿಟ್ಟವ್ರೆ. ಈಗ ನಾವು ನೋಡ್ಕೊಳ್ಳಿಲ್ಲ ಅಂತ ಒಂಚೂರು ಹುಡುಕ್ತು ದೊಂಕ್ತು ಅಂತ ಗೊತ್ತಾದರೆ ಅವ್ರು ಪೊಲೀಸ್ ಪೊಲೀಸಪ್ಪ ಪಾಪ ನಮ್ಮ ಮೇಲೆ ನಂಬಿಕೆ ಇಟ್ಬಿಟ್ಟು ಕಳ್ಸೋದು, ಅವ್ರು ಏನನ್ನಕ್ಕಿಲ್ಲ ಹೇಳು. ಅದಕ್ಕೆ ಈ ಕೆಲಸ ಮಾಡ್ಬಿಟ್ಟನಲ್ಲ ಮಾದೇವ, ನಿನಗೆ ಮೋಸ ಮಾಡ್ದಂಗೆ ಆಯ್ತದಲ್ಲ ಅಂತ ನನಗೆ ಯತ್ನೆ ಮಾಡ್ತಾ ಕುಂತಿದ್ದೆ ಕಣ್ ಮಗ. ಬೆಳಗಾನ ನಿದ್ದೆ ಬರ್ಲಿಲ್ಲ, ಅದಕ್ಕೆ ನಿನ್ ಕುಟ್ಟು ಮಾತಾಡೋದ ಬೇಜಾರು ಮಾಡ್ಕೋಬೇಡ. ಆಳ್ಗರಿ ಮುಡೆ ಮಗ ಯಾವ ಕೆಲಸ ಮಾಡ್ದ ನೋಡು. ಅಜ್ಜಿಗೆ ಮಾಡ್ಬಿಟ್ಲ ನನಗೆ ಅನ್ಯಾಯ ಅಂತ ಅನ್ಬೇಡ ಕಣವ, ನಾಳೆ ದಿವ್ಸಕ್ಕೂ ಹಂಗೆ ಅನ್ಕೋಬೇಡ. ಅಯ್ಯೋ ಆ ಥರ ಏನಿಲ್ಲ ಬಿಡಿ ಅಜ್ಜಿ, ಯಾಕೆ ನೀವು ಬೇಜಾರು ಮಾಡ್ಕೊಳ್ತೀರಾ? ನನಗೇನು ಬೇಜಾರಾಗಿಲ್ಲ. ಮದುವೆ ಮಾಡ್ಕೊಳಕ್ಕೆ ನಾನು ಒಪ್ಪಿದ್ದೀನಲ್ಲ, ಮದುವೆನ ಒಪ್ಪಿಸ್ಕೊಂಡು ಕರ್ಕೊ ಬಂದವಳೆ ನಾನು, ನಾನೇನಿಗೆ ಬೇಜಾರು ಮಾಡ್ಕೊಳ್ಳಿ? ಹೆಂಗೋ ಕಣವ, ಅಷ್ಟಾದ್ರೂ ಸಾಕು. ಎಲ್ಗೋದ್ಲು ಮೂಗಿ? ಅಜ್ಜಿ ಹಿತ್ಲಲ್ಲಿದ್ದಾರೆ. ಅಯ್ಯೋ ಹುಸಿ ಸಂಕೋಚ ಪಡಕ್ಕಿಲ್ಲ ಕಣ್ ಮಗ, ಭಾಳ ಸಂಕೋಚ ಪಡ್ತದೆ. ಏನು ಮಾಡಿಯೇ ಮೂಗೆಣ್ಣು ಹಿಂಗೆ ಮಾಡ್ಬಿಟ್ಟವನು ಅನ್ಯಾಯವ, ಬೇಜಾರು ಮಾಡ್ಕೊಬೇಡವ. ನಿನ್ನೂ ನೋಡ್ಕೊತೀವಿ, ಅವಳನ್ನೂ ನೋಡ್ಕೊತೀವಿ, ಯಾರಿಗೂ ಮೋಸ ಮಾಡಕ್ಕಿಲ್ಲ. ನಗ್ನಾಗಿತ್ತ ಚೆನ್ನಾಗಿರವ ನೀನು, ನೀನು ಸಪ್ಕೋಬೇಡ. ಅಯ್ಯೋ ಅಜ್ಜಿ ನಾನೇನಿಗೆ ಸಪ್ಕರ್ಲಿ, ನಾನೇನು ಬೇಜಾರಿಲ್ಲ ಅಜ್ಜಿ. ಓಕೆ ನಾನು ಒಪ್ಕೊಂಡಿದ್ದೀನಿ, ಮದುವೆ ಮಾಡಿ. ಸರಿ ಕಣವ. ಎಲ್ಲಿದ್ದಾಳೆ? ಹಿತ್ಲಲ್ಲಿದ್ದಾಳ? ಹ್ಞೂ ಅಜ್ಜಿ ಹಿತ್ಲಲ್ಲಿರ್ಬೋದು. ಹಲೋ ಹೇಳ್ ಮಗ. ಅಯ್ಯೋ ದೊಡಮ್ಮ ಏನು ಹೇಳೋದು, ಏನು ಹೇಳ್ಬೇಕು ಅಂತಾನೆ ಅರ್ಥ ಆಯ್ತಿಲ್ಲ ಕಣ್ ದೊಡಮ್ಮ. ನನ್ನ ತಲೆ ಕೆಟ್ಟೋದಂಗಾಗದೆ. ನನಗೆ ಮದುವೆ ಮಾಡಕ್ಕೆ ಅಂದ್ಬಿಟ್ಟು ಹೆಂಗೋ ಮನೆ ಬಿಟ್ಟು ಓಡ್ಸೋದ ನೆಮ್ಮದಿ ಹಾಳು ಮಾಡೋದು ಅನ್ಕೊಂಡು ನಾನು ಬಂದರೆ ಇವತ್ತು ನಾನು ನೆಮ್ಮದಿನ ಹಾಳಾಗೋದೆ ಕಣ್ ದೊಡಮ್ಮ. ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಒಂಚೂರುವೆ. ಯಾಕೆ ಮಗ ಏನಾಯ್ತು ಮಗ? ಅಯ್ಯೋ ಅದೇ ಮಾದೇವ ಮನೆ ಬಿಟ್ಟು ಹೋಗಿದ್ನಲ್ಲ, ಈಗ ಮದುವೆ ಆಯ್ತೀನಿ ಅವಳನ್ನೇ ಅನ್ಕೊ ಬಂದವನೇ. ನನಗೆ ಬೇರೆ ಏನು ಹೇಳ್ಬೇಕು ಅಂತಲೂ ಗೊತ್ತಾಯ್ತಿಲ್ಲ. ಏನು ಎಷ್ಟೊತ್ತಲ್ಲ ಸುತ್ತಾರ್ದಂಗೆ ಜನಗಳು, ಮನೆ ಜನ ಎಲ್ಲ ಅಂತವಿರ್ತಾರೆ, ಫೋನ್ ಮಾಡು ಹೇಳಕ್ಕಾಯ್ತಿಲ್ಲ. ಹೆಂಗೆ ಮಾಡೋಣ ದೊಡಮ್ಮ, ನನಗೆ ತಲೆ ಕೆಟ್ಟೋದಂಗಾಗದೆ, ಇಲ್ಲಿಂದ ತಪ್ಪಿಸ್ಕೊ ಬರೋಕ್ಕೂ ಆಯ್ತಿಲ್ಲ. ಈಗೆಲ್ಲೋ ಇದೆಲ್ಲ ಹೋಗೋರು ಅಕ್ಕಿ ಬಂದೆ ಫೋನ್ ಫೋನ್ ಮಾಡಿ ಹೇಳೋದು ನಿಮ್ಗೆ ಅನ್ಬಿಟ್ಟು ಹೆಂಗೆ ಮಾಡನೆ? ಅಯ್ಯೋ ಬಂದ್ಬಿಡು ಮಗ ಬಂದ್ಬಿಡು. ಓ ಅವನು ಬುದ್ಧಿ ಕಲ್ಸಕ್ಕೆ ಹೋಗಿ ನೀನು ಜೀವನ ಹಾಳು ಮಾಡ್ಕೊಂಡಿಯಾ? ಮದುವೆಗೆ ಎರಡು ಮಕ್ಳಿರನ್ ಕಟ್ಕೊಳಕ್ಕದ? ಆ ನನ್ನ ಮಗನಿಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು. ಬಂದ್ಬಿಡು ನೀನು ಬಂದ್ಬಿಡು. ಸರಿ ಸರಿ ಆಯಿತು. ಅವ್ನು ತಿಥಿ ಮಾಡ, ಅವ್ನು ಅಪ್ಪ ಮಾಡ, ಅವ್ನು ಹೆಣೋಗ. ಹಾಂ ನೋಡು ಹೋಗಿರೋನು ಯಾಕೆ ಬಂದ ತಿರ್ಗವ? ಅದ ಮದುವೆ ಹಾಕಿ ಅಂದ್ಬಿಟ್ಟು ಮನೆ ಬಿಟ್ಟು ಹೋಗಿದ್ದ ತಾನೆ, ತಿರ್ಗಾ ಯಾಕೆ ಬಂದವನು? ಅದೇ ನನಗೂ ಒಂದು ಅರ್ಥ ಆಯ್ತಿಲ್ಲ ಕಂದೋಡಮ್ಮ. ಅವತ್ತು ನಿಂಗಜ್ಜಿನೇ ಮದುವೆ ಮಾಡ್ಕೊಂತ ಹೇಳ್ದಾಗ್ಲೂ ನಾನು ಆಯ್ಕಿರ ನನ್ನ ನಾನು ಎತ್ತಿ ಮೋಸ ಮಾಡಕ್ಕೆ ಅಂದ್ಬಿಟ್ಟು ಮನೆ ಬಿಟ್ಟು ಹೋಗಿದ್ದೆ. ನಾನು ಅವರಿಬ್ರು ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಬರ್ತದೆ ಹಿಂಗೆ ಅಂದ್ಬಿಟ್ಟು ಏನು ಮಾಡಿದ್ರು ಅವಳು ಎಷ್ಟೇ ಆದರೂ ಗಂಡನ ಬಿಟ್ಟು ಕೊಡ್ತಾನೆ ಇಲ್ಲ. ಅಯ್ಯೋ ಬಿಡು, ನೂರು ದಾರಿಯವೇ, ಅವ್ನಿಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕು ಅಂತ ಚೆನ್ನಾಗಿ ಗೊತ್ತು. ಇವತ್ತು ನಾನು ಎಷ್ಟು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾನೋ ಅವನ್ನ ಉದ್ಧಾರದ ಅವನು, ಅವನು ಯಾಕೆ ಕೊಡ್ಸಕ್ಕೆ ನಂಗೆ ಚಂದ ಗೊತ್ತು. ಆ ಮಾದೇವನ್ಗೊಂದು ಗತಿ ಕಾಣಿಸ್ತೀನಿ ನಾನು, ನೀನು ತಲೆಗೆಡ್ಸ್ಕೊಬೇಡ. ನೋಡು ಹೆಂಗಾರು ಮಾಡಿ ಮದುವೆ ಕ್ಯಾನ್ಸಲ್ ಮಾಡ್ಕೊಂಡು ಬಂದ್ಬಿಡು. ನಾನು ಆಯ್ಕಿನ ಮದುವೆ ಅನ್ಬೇಕಾಗಿತ್ತು ನೀನು. ಅಯ್ಯೋ ನಾನು ಹೇಳ್ತೇವೆ ಕಂದೋಡಮ್ಮ, ಏನು ಮಾಡೋದು, ಎಷ್ಟು ಹೇಳಿದ್ರು ಕೇಳ್ತೇನೆ ಇಲ್ಲ. ಮದುವೆ ಫಿಕ್ಸ್ ಮಾಡ್ಕೊಂಡು ಅದುವೇ ನಿಂಗಜ್ಜಿ ಒಂದು ವಾರ ಬಿಟ್ಕೊಂಡು ಮದುವೆ ಮಾಡಿ ಅಂತ ಶಾಸ್ತ್ರದವ್ರು ಹೇಳಿದ್ರು ಅಂತ ಹಂಗೆ ಅನ್ಕೊಬತ್ತು. ಇನ್ನು ಬಾಕಿ ಇರೋರಲ್ಲ ಅಷ್ಟೊಂದು ಲೇಟ್ ಮಾಡೋದು ಬೇಡ, ನಾಳೆಗೆ ಮದುವೆ ಮಾಡ್ಕೊಳ್ಳಿ, ನಾಳೆಗೆ ಮಾಡ್ಬಿಡೋದ್ರ ಮಾಡ್ಬಿಡೋದು ಅಂತ ಏನೇನೋ ಮಾತಾಡ್ಕೊಂಡು ನಾಳೆ ಸಂಜೆಗೆ ದೇವಸ್ಥಾನ ಕಟ್ಟಿಸ್ತೀವಿ ತಾಲಿ ಅನ್ಕೊಂಡು ಏನೇನೋ ಮಾತಾಡ್ತಾವ್ರೆ. ನನಗೆ ಬೇರೆ ಕೈ ಕಾಲು ನಡ್ತೇವೆ ಕಂದೋಡಮ್ಮ. ಅವ್ರು ಬುದ್ಧಿ ಕಲ್ಸಕ್ಕೆ ಬಂದು ನಾನೇ ಬುದ್ಧಿ ಕಲ್ತ್ಕೊಂಡಾಗ ಆಯ್ತು ಅನ್ನಂಗೆ ಆಗದೆ. ನನ್ನ ಎತ್ತಾಗೂ ಹೋಗಿ ಬಿಡ್ತೇಲ್ಲ ನನ್ನ.
ನನ್ನ ನನ್ನ ಜೊತೆಲೇ ಇರ್ತಾರೆ ಯಾರೋ ಒಬ್ರು. ಸರಿ ಕಣ್ಮಗ, ಆಯ್ತು, ಹೆಂಗಾರು ಮಾಡಿ ಅಲ್ಲಿಂದ ತಪ್ಪಿಸ್ಕಬಾ, ಸರಿಯಾ? ಆಮೇಲೆ ನೋಡ್ಕೊಳಕಾಯ್ತದೆ ಮುಂದಕ್ಕೆ. ಸರಿ ಕಣ್ ಆಯ್ತು. ವಾ, ಫೋನಲ್ಲಿ ಮಾತಾಡ್ತಿದ್ಯವ? ಮಾತಾಡು ಮಾತಾಡು. ನಿನ್ ಜನ್ಮಕ್ಕೂ ನಿನ್ಗೂ ಬೆಂಕಿ ಕ ಮಾನ್ಗಡ್ ಗುರ್ಸಟಿ ಅಲ್ಲ. ಪಾಪ ಚಿಂದಂತ ಮಾದೇವನ ಮೇಲೆ ಇಲ್ದೋದೆಲ್ಲ ಮಾತಾಡಿದ್ಯಲ್ಲ ನೀನು, ಉದ್ಧಾರ ಆದಿ ನೀನು, ಯಾಕೆ ಕುಟ್ಟೋಯ್ತೆ ನೀನು? ಆ ಏನು ಮಾಡಿದ ನಾನು ಅನ್ನೇವ, ಏನು ಮಾಡಿದನು ಅಂತ ನಿನ್ ಬಾಯಲ್ಲಿ ಮುನ್ನಾಕ, ನಿನ್ ಬರ್ಬರ್ ಬಂದೋಗ, ನಿನ್ ಯಾಕೆ ಕುಟ್ಟೋಗ, ಯಾಕಂಗ್ ಹೊಟ್ಟೆ ಉರ್ಸಿ, ಯಾಕಂಗ್ ಹೊಟ್ಟೆ ಉರ್ಸಿ ಅಂತ. ಓ ಚಿಂದಂತ ಹುಡುಗ ಅವ್ನು ಎಂತವನಂತ ಗೊತ್ತಿಲ್ಲ ನಮಗೆ. ನಮ್ಮ ಮಾದೇವ ಎಂತವನಂತ ನಾವು ಚಿಕ್ಕದ್ರಿಂದ ನೋಡಿವಿ. ಯಾರನ್ನ ನೀನು, ಯಾರು ನೀನು? ಅವ್ನ ಜೀವನ ಹಾಳು ಮಾಡಕ್ ಬಂದಿದ್ದೆ, ಅವ್ನ ಸಂಸಾರ ಹಾಳು ಮಾಡಕ್ ಬಂದಿದ್ದೆ ಗುರ್ಸಟಿ ನೀನು. ಉದ್ಧಾರ ಆದಿ ನೀನು, ಯಾಕೆ ಕೊಟ್ಟೋಯ್ತಿ ನೀನು? ಉದ್ಧಾರ ಆಯ್ಕಿಲ್ಲ ನೀನು, ನೀನು ಹೇಗ್ತೀಗು ನಿನಗೂ ಬೆಂಕಿ ಕಲಿನ. ಓ ಒಳ್ಳೆ ಚೆನ್ನಾಗ್ ಆಡ್ತಾಳೆ ನೀನು, ನಾಚಿಕೆ ನಾಚಿಕೆ ಆಗ್ಬೇಕು ನಿನಗೆ. ಯಾರು ನೀನು, ಯಾರು ಅಂತ ಹೇಳಿದ್ರು ಸರಿ, ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕೆ ನಾನು. ಏನು ನಾಟಕ ಆಡ್ತಾ ಇದ್ದೀನಿ ನೀನು? ಹಾಂ, ಯಾರು ಕೊಟ್ಟು ಫೋನ್ ಮಾತಾಡ್ತಿದ್ದೀಯ ಕಂಟೆ ಕೇಳಿಸ್ಕೊಂಡೆ ನಾನು. ಯಾವಳ ನಿಮ್ಮ ದೊಡವೆ ಹೇಳು ಸರಿ ಆಯ್ತು ನೀನು, ಇಲ್ಲ ಅಂದ್ರೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನೀನ. ಬಚ್ಚಲಿ ಇಷ್ಟೋ ಗಂಟೆ ಚೆನ್ನಾಗಿ ಮಾತಾಡೋದು ನನ್ನ ಕೈ ಕಿವಿಯಾರ ನಾನೇ ಕೇಳಿಸ್ಕೊಂಡಿವ್ನಿ. ಈಗ ನಾಟಕ ಆಡ್ತೀನಿ ನಾಟಕ ಎಷ್ಟು ದಿವ್ಸ ಗಂಟೆ ಈ ನಾಟಕ ಮಾಡಿ ನೀನು? ಆ ನಿನ್ ಬಾಯಲ್ಲಿ ಮುನ್ನಾಕ ಅವ್ರ ಮನೆ ಯಾಕೆ ಹಾಳು ಮಾಡಕ್ ಬಂದಿದ್ದೀ? ಯಾವಳೆ ನೀನು, ಯಾವಳು ಅಂತ ಹೇಳು ಸರಿ ಆಯ್ತು ನೀನು. ಆಚ್ಕಾಯ್ಕೊಂಡು ನಿನ್ ಜನ್ಮಕ್ಕೆ. ಓ ನೀನೊಂದು ಹೆಣ್ಣಾಗಿ ಪಾಪ ರಶ್ಮಿ ಬಾಳ್ ಹಾಳು ಮಾಡಕ್ ಬಂದಿದ್ದೀನಿ ನಿನ್ ಗುರ್ಸಟಿ. ಹಾ ಗೊತ್ತಾಯ್ತು ನಿನ್ಗೆ ಯಾವಳ್ಳೆ ನೀನು? ಬಾಯ್ ಬಿಟ್ಟು ಮಾತಾಡೋ ಸರಿ ನೀನು. ಓ ಸಾಯ್ತ್ರಕ್ಕ, ಓ ಇಲ್ಲೇನ್ ಮಾಡ್ತಿದ್ಯಾಕ? ಏನಿಲ್ಲ ಕನಕ, ಸುಮ್ಮನೆ ಬಂದೆ. ಇವಳಿದ್ಲಲ್ಲ ಮುಗಿ, ಅದಕ್ಕೆ ಅವಳನ್ನ ನೋಡ್ಕೊಳ್ಳೋದ ಅಂತ ಬಂದೆ ಕನಕ. ಅಯ್ಯೋ ಸಿಮಯಿ, ನೀವೇನು ಹಿಂಗ್ ಬಿಟ್ಟಿದ್ದೀರಿ ಇವಳನ್ನ? ಮದ್ವೆ ಗಂಟೆ ಯಾರೋ ಜೊತೆ ಇರ್ರಕ. ಅಯ್ಯೋ ಎಲ್ಲೋ ಹೋಗಿದೆ ಕನಕ, ಏನೋ ಒಂದು ವ್ಯವಹಾರ ಇತ್ತು ಅಲ್ಲಿಗೆ ಹೋಗಿದೆ. ಅಕ್ಕ ಬುಳಕ ಎಲ್ಲವ ತೋಟದ ಮನೇಲಿ ಇದ್ದಾರೇನೋ, ಹಂಗೂ ಕರ್ಕೊಂಡೋಗಿ ಅಂದೆ. ಇರ್ಲಿ ಮನೇಲೆ ಸುಮ್ಕಿರು ಅಂತ ಅಂದ್ರೆ ಅಂತರ ಸಿಮಯ್ಯ ಅಲ್ವಾ? ಏ ಪುಟಿ ಮುಗಿ ನಡಿ ಮನೆಗೆ, ನೀನೇ ಕಿಲ್ಲಿ ನಿಂತಿದ್ದಿ. ಅಯ್ಯೋ ಪೆದ್ ಮುಂಡದು ಏನು ಗೊತ್ತಾಗಕ್ಕಿಲ್ಲ ಪಾಪ ಹೆಣ್ಗ್ಯಾಕ. ಎಲ್ಲೂ ಬಿಡ್ಬೇಡಿ, ಮಾದೇವನ ಮದ್ವೆ ಆಗಕಂಟ ಜೊತೆಲೇ ಇರ್ಸ್ಕೊಳ್ಳಿ ಬೇಕಾರೆ ಹೇಳಿ, ನಿಮ್ಗೆ ಆಗ್ಲಿಲ್ಲ ನಾನೇ ಇರ್ತೀನಿ ಜೊತೆಲಿ ಬೇಕಾರೆ. ಅಯ್ಯೋ ಇರ್ಸಾಯ್ತ್ರಕ ನಾ ಬೇಡ ಅಂದ್ವಾ, ನೀನೇ ಅಪ್ಪ ಗುಡ್ಕ ಗುಡ್ಕ ನೋಡೈತಿ, ಹೆಂಗು ಮಗ ಸೊಸೆ ಬಂದೋರ್ತಾರೆ, ಸುಮ್ಮನೆ ಇರೋದ್ ಕಲಿ ನೀನು. ಅದಕ್ಕೆ ಗಡಿಯೇ ಅಷ್ಟು ಮೈ ಇವಳು ಅಲ್ಲಿ ಇಲ್ಲಿ ಅಂತ ಹೋದಾಗ ಹಿಂಸೆ ಆಯ್ತದೆ ಕನಕ, ನಿನ್ ಜೊತೆಲೇ ಇರು. ಅಯ್ಯೋ ಇರ್ತೀನಿ ಸುಮ್ಕಿರಕ, ಏನು ಕೆಲಸ ಇಲ್ಲ ಕತೆ, ಕಾಯ್ಕೊಂಡು ಇರ್ತೀನಿ ಸುಮ್ಕಿರು. ಎತ್ತಾಗ್ರು ಒಂಟ್ಕಿಟ್ಟು ಹೋದಳು ಪಾಪ, ಗೊತ್ತಾಗಕ್ಕಿಲ್ಲ ಮೂಗಿ ಪೆಪಿ, ಎತ್ತಾಗ್ರು ಒಂಟ್ಕಿಟ್ಟು ಹೋದಳು. ಜೊತೆಲೇ ಇರ್ತೀನಿ, ನೀನೇನು ಯತ್ನೆ ಮಾಡ್ಬೇಡ, ನಿನ್ ಬಂಗ ನೀನು ನೋಡೋಗು. ಆದಷ್ಟು ಬೇಗ ತಾಳಿ ಕಳ್ಸ್ಬಿಡ್ಬೇಕು. ಇವತ್ತೇ ಕಳ್ಸ್ಬಿಡಿ ಸಂಡೆ ಹೊತ್ತಿಗೆ. ಯಾವ ಸಾಸ್ರು ಬೇಡ ಪಾಸ್ರು ಬೇಡ, ದುಡ್ಡು ಕಾಸು ಖರ್ಚು ಮಾಡ್ಕೊಂಡ್ರೆ ಆಮೇಲೆ ಯಾರು ಕೊಟ್ಟರು? ಯಾವ್ದಾರು ಒಂದು ದೇವಸ್ಥಾನ ಕರ್ಕೊಂಡೋಗ್ಬಿಟ್ಟು ಮಾದೇವನ ಹೆಂಗೋ ಮದುವೆಗೆ ಒಪ್ಕೊಂಡನಲ್ಲ, ಕಟ್ಸ್ಬಿಡಿ ತಾಲಿಯ. ಉಂಕತಿರು ಜೊತೆಲೆಯ ಇರಕ. ಬಾ ಮಗ, ಮಗ ಮುಗಿ ನಡಿ ಮನೆಗೆ. ನೋಡು ಸಂಕೋಚ ಪಟ್ಕೊಬೇಡ, ಉಣ್ಣಕ್ಕೆ ತಿನ್ನಕ್ಕೆ ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕ ಚೆನ್ನಾಗಿರು. ನಿಮ್ಮ ಅಕ್ಕನಿಗೂ ಹೇಳಿನ ರಶ್ಮಿಗೆ, ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿ ಹೋಗ್ಬೇಕು. ಏನೋ ಗೊತ್ತೋ ಗೊತ್ತಿಲ್ದಂಗೆ ನನ್ನ ಮೊಮ್ಮಗ ತಪ್ಪು ಮಾಡ್ತಾನೆ, ಮೋಸ ಮಾಡ್ತಾನೆ, ನಿನಗೆ ಬೇಜಾರು ಮಾಡ್ಕೋಬೇಡ. ನಾವೇನು ಹಂಗ ಅನ್ಕೊಂಡು ನ್ಯಾಯ ಮಾಡಕ್ಕಿಲ್ಲ. ಮೂಗೇನು ಪೆದ್ದಣ್ಣು ಅಂದ್ಬಿಟ್ಟು ನಾವೇನು ಮೋಸ ಮಾಡ್ತಿದಾವ? ನನ್ನ ಮೊಮ್ಮಗ ಮಾಡಿರೋ ತಪ್ಪು ನೀನು ಮದುವೆ ಮಾಡ್ಕೋತೀವಿ ಅವ. ನೀನು ಚೆನ್ನಾಗಿರ್ಬೇಕು ಸರಿಯಾ?
ಓ ಇರ್ತಾಳೆ ಕಂಡ ಯಾಕೆ ನೀನು ನಡಿ, ನಾನು ಬರ್ತೀನಿ. ಆಹಾ, ಮಳ್ಳಿ ಹಂಗೆ ನಿಂತಾಳೆ, ಮಳ್ಳಿ ಹಂಗೆ ಮಾತಾಡು. ನಿಮ್ಮ ದೊಡ್ಡವನ್ ಕೊಟ್ಟು ಫೋನ ಮಾತಾಡ್ತಿದ್ದಾರ, ಮಾತಾಡವ ಆಯ್ಕಿಲ್ವಾ ಮಾತಾಡಕ್ಕೆ? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಯಾಕೆ ಹಿಂಗೆ ಬಂದಿದ್ದಿ ನೀನು? ಬಾಯ್ ಬಿಟ್ಟು ಬೋಗಳು ನೀನು, ನಾಟಕ ಆಡ್ಬೇಡ ನೀನು. ನೀನು ಮಾತಾಡೋದು ನಾನು ಚೆನ್ನಾಗಿ ಕೇಳಿಸ್ಕೊಂಡಿವ್ನಿ. ಅವತ್ತು ತೋಟದ ಮನೇಲಿ ಫೋನ ಮಾತಾಡ್ತಿದ್ದು ನನಗೆ ಗೊತ್ತು. ಇವತ್ತು ನೀನು ಮಾತಾಡಿದ್ದು ನಾನು ಕೇಳಿಸ್ಕೊಂಡೆ. ಅವ್ರು ಕೊಟ್ಟು ಮಾತಾಡ್ತೀನಿ, ನಮ್ಮ ಕೊಟ್ಟು ಮಾತಾಡಕ್ಕೇನು? ಮೂಗಿ ಹೆಂಗೆ ನಾಟಕ ಆಡ್ತಿದ್ದಿ? ನಾಟಕ ನೀನು ಚೆನ್ನಾಗಿ ಆಡ್ತಾ ಇದೀನಿ ನೀನು. ಏನು ಮಾದೇವನ್ಗೂ ನಿನ್ಗೂ ಏನು ದ್ವೇಷ? ಯಾಕೆ ಇದ್ರ ಮೇಲೆ ಇಲ್ದೋದೆಲ್ಲ ಹೇಳ್ಕೊಂಡು ಅವ್ರ ಮಾನ ಮರ್ಯಾದೆ ಕಳಿತಾ ಇದೀನಿ ನೀನು? ಮಾತಾಡೋ ಸರಿ ನೀನು, ನಾನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ಕದ್ದೋಗಕ್ಕೆ ಪಿಳನ್ ಮಾಡಿದೀಯಾ ನಿನ್ನ? ಕದ್ದೋಗಕ್ಕೆ ಬಿಟ್ಬಿಟ್ಟ ನಾನು ನಿನ್ನ ಜೊತೆಲೇ ಇರೋದೇ ಕತ್ ನಡಿ ಮದುವೆ ಆಗ ಗಂಟ್ಲುವೆ. ಓ ತಪ್ಪು ಮಾಡ್ಬಿಟ್ಟು ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಬಿಟ್ಬಿಟ್ಟವ. ಅದೇನು ತಪ್ಪು ಮಾಡಿದೆ ಒಪ್ಕೋ. ಯಾಕೆ ನೀನು ಈ ಮಟ್ಟಕ್ಕೆ ನೀನು ಅವ ಇದ್ರ ಮೇಲೆ ದ್ವೇಷ ಕಾರ್ತಾ ಇದೀರಿ ಅಂತ? ಯಾರದು, ಯಾರು ಫೋನ್ ಮಾಡಿ ನೀನು ಮಾತಾಡು ನೀನು ಅಂತ ಹೇಳ್ತಾ ಇರೋದು? ಹೆಂಗ್ ನಿಂತಾಳು ನೋಡು, ಮೂಗಿ ಅಂತೆ ಮೂಗಿ. ನಿನ್ನ ನಾಟಕ ಎಲ್ಲವ ನಮ್ಮ ನಡೀಕಿಲ್ಲ ಸರಿಯಾ? ಹೇಳು, ಯಾರ್ಲ ನೀನು, ಯಾರು ಅಂತ? ಓನೇ ಯಾವ ನಾಟಕ ಕಲ್ತಿದ್ದಿ? ಹೆಣ್ಮಕ್ಳು ನಿಮ್ಮಂಗೆ ಕಲ್ತ್ಕೋಬೇಕು, ಮನೆ ಉದ್ಧಾರ ಆಯ್ತವೆ. ನಾಚಿಕೆ ನಿಮ್ಮ ಜನ್ಮಕ್ಕೆ. ಆಡೋಡ ಆಡೋದ ಅವತಾರ ಯಾವ ಕಾಡಳು ಅಂತ ಹೊಡಿತೀನಿ ದುಣ್ಗೆ ದುಣ್ಕಿ ತಗೊಂಗೆ. ಯಾವಳೆ ನೀನು? ಹೇಳಿ ಬಾಯ್ಬಿಟ್ಟು ಮಾತಾಡ್ನೆ. ನಿನ್ಗೇನು ಕೇಳಿ ಬಂದಿರೋದು? ಪಾಪ ಚಿಂದಂತ ಇದ್ರ ಮೇಲೆ ಇಲ್ದೋ ದೂರ ಹಾಸ್ಪಿಟಲ್ ಗುಡ್ಸಟಿ ನೀನು. ಅವ್ರ ಸಂಸಾರ ಬಾ ನೋಡೋದೊಂದು ಖುಷಿ ಆಗೋದು ಮಾದೇವನು ರಶ್ಮಿನುವೆ. ಹಾಂ, ಅವ್ರ ಮಧ್ಯೆಗೆ ಬಂದು ನೀನು ಅವ್ರ ಸಂಸಾರ ಹಾಳು ಮಾಡಕ್ ನಿಂತಿದ್ದೀನಿ ನೀನು. ಯಾವಳನೆ ನೀನು? ಯಾವಳು ಅಂತ ಬಾಯ್ಬಿಟ್ಟು ಮಾತಾಡು ನೀನು. ಓಹೋ, ಫೋನ ಮಾತಾಡಕಾಯ್ತು, ನಾನು ಕೊಟ್ಟು ಮಾತಾಡಕ್ಕಾಯ್ಕಿಲ್ವಾ? ನೋ ಇರು ಇರು, ಮಾಡ್ತೀನಿ ನಿನಗೆ. ನಿನ್ಗೆ ಈಗೇನು ಗೊತ್ತಾಯ್ತಾ? ಸುಮ್ಕಿರು. ಪತ್ತೆ ಆದ್ರೆ ಏನಿಲ್ಲ, ನಿಂಗಮ್ಮ ಬರ್ಲ ತಗೊಂಡು ಕಿತ್ತೊಂಡು ಹೊಡಿತಾಳೆ ಹೊಡ್ಸ್ಕತಿಯೇ. ಯಾರು ನೀನು, ಎಂತು ಅಂತ ನಾನು ಕೊಟ್ಟು ಹೇಳು ನೀನು. ಹೇಳು ಅಂತ ಹೇಳ್ತಾ ಇರೋದು. ಯಾಕೆ ಹಿಂಗೆ ನಾಟಕ ಆಡ್ತಾ ನೀನು? ನಿನ್ನ ಬಾಯಲ್ಲಿ ಮುಣ್ಣಾಕ ನಿನ್ ಬರ್ಬರ್ ಬಂದೋಗ. ಯಾಕೆ ಹಿಂಗೆ ಆಡ್ತಿದ್ದೆ ಗುರ್ಸಟ್ಟಿ? ಮಾತಾಡ್ನೆ, ಮಾತಾಡೋ ನಿನ್ ಬಾಯಲ್ಲಿ ಮುಣ್ಣಾಕ. ಥೂ, ನಿನ್ ಬಾಯಲ್ಲಿ ಏನ ಹೇಳನೆ. ಹೋಗ ತಗೆ ತಗೆ, ನನಗೂ ಉಗ್ದಿ ಉಗ್ದಿ ಸಾಕಾಗೋಯ್ತು ಕತೆ. ಮಾತಾಡೋ ಅಂತ ನಿನ್ಗೆ ಹೇಳ್ತಿರ್ತಾನೆ. ಓ ಹೆಂಗ್ ನಿಂತಾಳ ನೋಡು. ಮಂತ್ರವಾದಿ. ಹಾ ಹಾ ಹ್ಞೂ ಅಂತೆ, ಹಾ ಹ್ಞೂ ಹಾ. ಇರು ಇರು, ಗೊತ್ತಾಯ್ತದ ನಿನಗೆ, ಸಿಗಾಕೋ. ಆಮೇಲೆ ನಿನ್ ಕತೆ ಗೋವಿಂದ ಗೋವಿಂದ.